ನಮಸ್ಕಾರ ಗೆಳೆಯರೇ, ನೀವು ನೋಡ್ತಾ ಇದ್ದೀರಾ Halli Haida YouTube ಚಾನಲ್. ಆತ್ಮೀಯ ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ ರೈತರಿಗೆ ಸಿಗುವಂತಹ Kisan Credit Card ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ವಿಡಿಯೋನ ಪೂರ್ತಿಯಾಗಿ ವೀಕ್ಷಿಸಿ. ಅದೇ ರೀತಿ ಹೊಸದಾಗಿ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Kisan Credit Card ಬಗ್ಗೆ ಎಷ್ಟೋ ಜನ ರೈತ ಬಾಂಧವರಿಗೆ ಗೊತ್ತಿಲ್ಲದ ಕಾರಣ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಈ ವಿಡಿಯೋ ರೈತ ಬಾಂಧವರಿಗೆ ತುಂಬ ಸಹಾಯಕಾರಿಯಾಗುತ್ತದೆ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಬನ್ನಿ ಗೆಳೆಯರೆ, ವಿಡಿಯೋನ ಶುರು ಮಾಡೋಣ. ದೇಶದಲ್ಲಿರುವಂತಹ ರೈತರ ಆದಾಯವನ್ನು ಹೆಚ್ಚಿಗೆ ಮಾಡಬೇಕು ಮತ್ತು ಕೃಷಿ ಮಾಡುವಾಗ ಯಾವುದೇ ರೀತಿಯಾದಂಥ ತೊಂದರೆಗಳನ್ನು ಎದುರಿಸಬಾರ್ದು ಅನ್ನೋ ಕಾರಣಕ್ಕಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಅನೇಕ ಯೋಜನೆಗಳನ್ನು ಜಾರಿ ಮಾಡಿದಾವೆ. ಅದೇ ರೀತಿ ಕೃಷಿ ಮಾಡಲು ಸಾಲ ಮಾಡುವ ಅನಿವಾರ್ಯತೆಗೆ ಸಿಲುಕಿರುವಂತಹ ರೈತರಿಗೆ ಕೃಷಿ ಸಾಲವನ್ನು ಅಗದಿ ಸರಳವಾಗಿ ನೀಡುವ ದೃಷ್ಟಿಯನ್ನು ಇಟ್ಟುಕೊಂಡ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು Kisan Credit Card ಯೋಜನೆಯನ್ನು ಜಾರಿಗೊಳಿಸಿವೆ. ಅದರಿಂದ ನೀವು ನಿಮ್ಮ ಹತ್ರ ಏನಾದರೂ Kisan Credit Card ಇತ್ತಂದ್ರೆ ನೀವು ಅಗದಿ ಸರಳವಾಗಿ ನೀವು ಸಾಲವನ್ನು ಪಡ್ಕೊಳ್ಬೋದು. ಮತ್ತು ಅದೇ ರೀತಿ ಅತಿ ಕಡಿಮೆ ಬಡ್ಡಿ ದರದಲ್ಲಿ ನಿಮಗೆ ಸಾಲ ಕೂಡ ಸಿಗ್ತೈತಿ. ಬ್ಯಾಂಕ್ ಕಿಸಾನ್ ಕ್ರೆಡಿಟ್ ಕಾರ್ಡ್ನಲ್ಲಿ ರೈತರಿಗೆ 9% ಬಡ್ಡಿ ದರದಲ್ಲಿ ಸಾಲವನ್ನು ನೀಡ್ತಾ ಇವೆ. ನಿಮ್ಮ ಹತ್ರ ಏನಾದರೂ Kisan Credit Card ಇತ್ತಂದ್ರೆ ಬ್ಯಾಂಕುಗಳು ಕೂಡ 9% ಬಡ್ಡಿ ದರದಲ್ಲಿ ಸಾಲವನ್ನು ನೀಡ್ತಾ ಇವೆ. ಆದರೆ ಸಾಲದ ಮೇಲೆ 2% ಸಹಾಯಧನವನ್ನು ಕೂಡ ಸರ್ಕಾರ ನೀಡ್ತಾ ಇದೆ. ನೀವೇನಾದರೂ ಬ್ಯಾಂಕುಗಳಲ್ಲಿ 1 ಲಕ್ಷ ರೂಪಾಯಿ ಕೃಷಿ ಸಾಲವನ್ನು ಪಡ್ಕೊಂಡ್ರೆ ಅಂದ್ರೆ Kisan Credit Card ಮೂಲಕ ನಿಮಗೆ 2% ಅಂದರೆ 20,000 ರೂಗಳ ಸಹಾಯಧನವನ್ನು ಕೂಡ ಸರ್ಕಾರ ನೀಡ್ತಾ ಇದೆ. ಇಂತಹ ಪರಿಸ್ಥಿತಿಯಲ್ಲಿ ರೈತರು 7% ಬಡ್ಡಿ ದರದಲ್ಲಿ ಸಾಲವನ್ನು ಪಡಿತಾರೆ. 2% ಮರುಪಾವತಿಯನ್ನು ಸರ್ಕಾರ ಮಾಡಿದರೆ ಇನ್ನು 7%ನ್ನು ನೀವು ಬಡ್ಡಿ ದರದಲ್ಲಿ ನಿಮಗೆ ಸಾಲ ಕೂಡ ಸಿಗ್ತೈತೆ ಅಂತ ಹೇಳಿದ್ದಾರೆ. ಆದರೆ ರೈತರು ತೆಗೆದುಕೊಂಡ ಸಾಲವನ್ನು, ಅಂದರೆ ರೈತ ಬಾಂಧವರು ನೀವು ತೆಗೆದುಕೊಂಡಂಥ ಸಾಲವನ್ನು ಸರಿಯಾದ ಸಮಯಕ್ಕೆ ಏನಾದರೂ ಮರುಪಾವತಿ ಮಾಡಿದ್ರಿ ಅಂದ್ರೆ ನಿಮಗೆ 3% ಹೆಚ್ಚುವರಿ ರಿಯಾಯಿತಿಯನ್ನು ಕೂಡ ಬಡ್ಡಿ ದರದೊಳಗೆ ನೀಡ್ತಾನಂತ ಹೇಳಿದ್ದಾರೆ. ಅಂದರೆ Kisan Credit Card ಇದ್ದಂತಹ ರೈತ ಬಾಂಧವರು ಏನಾದರೂ ಸಾಲವನ್ನು ತೆಗೆದುಕೊಂಡ ನೀವು ಸರಿಯಾದ ಸಮಯಕ್ಕೆ ಸಾಲವನ್ನು ಮರುಪಾವತಿ ಮಾಡಿದ್ರಿ ಅಂದ್ರೆ ನಿಮಗೆ ಬಡ್ಡಿ ದರದಲ್ಲೂ ಕೂಡ ರಿಯಾಯಿತಿ ಕೂಡ ಸಿಗ್ತೈತಿ. ಅದೇ ರೀತಿ ಈ ಸಾಲವನ್ನು ಪಡ್ಕೊಂಡ ನೀವು ಬೀಜಗಳಾಗಿರ್ಬೋದು, ರಸಗೊಬ್ಬರಗಳಾಗಿರ್ಬೋದು, ಕೀಟನಾಶಕಗಳಾಗಿರ್ಬೋದು, ಕೃಷಿ ಉಪಕರಣಗಳಾಗಿರ್ಬೋದು ಮತ್ತು ಕೃಷಿಗೆ ಸಂಬಂಧಿಸಿದ ಯಾವುದೇ ರೀತಿಯಾದಂಥ ವಸ್ತುಗಳನ್ನು ನೀವು ಸರಿಯಾದ ಸಮಯಕ್ಕೆ ಖರೀದಿ ಮಾಡ್ಬೋದು. ಈಗಾಗಲೇ ಕಿಸಾನ್ ಕ್ರೆಡಿಟ್ ಕಾರ್ಡನ್ನು ಹೊಂದಿರುವಂಥ ರೈತರು 1.6 ಲಕ್ಷ ರೂವರೆಗೂ ಸಾಲವನ್ನು ಪಡೆದುಕೊಂಡು ತಮ್ಮ ಕೃಷಿ ಚಟುವಟಿಕೆಗಳಿಗೆ ಸಹಾಯವನ್ನು ಪಡೆದುಕೊಂಡಿದ್ದಾರೆ. ಅದು ಕೂಡ ಯಾವುದೇ ರೀತಿಯಾದಂಥ ಖಾತ್ರಿ ಇಲ್ಲದೆ ಈ ಸಾಲವನ್ನು ನೀಡ್ತಾ ಇವೆ ಬ್ಯಾಂಕುಗಳು. Kisan Credit Card ಸಹಾಯದಿಂದ ನೀವು 3 ಲಕ್ಷ ರೂಪಾಯಿವರೆಗೂ ಕೂಡ ಅಲ್ಪಾವಧಿ ಸಾಲವನ್ನು ಕೂಡ ತೆಗೆದುಕೊಳ್ಬೋದು. ಮತ್ತು ಈ ಕಾರ್ಡ್ ಕೇವಲ 5 ವರ್ಷಗಳವರೆಗೆ ಮಾತ್ರ ಮಾನ್ಯತೆಯನ್ನು ಹೊಂದಿರ್ತೈತಿ. ಪ್ರತಿ 5 ವರ್ಷಕ್ಕೊಮ್ಮೆ ನೀವು ಹೊಸ ಕಾರ್ಡನ್ನು ಮಾಡಿಸ್ಬೇಕಾಕತಿ. ರೈತರು ಅತ್ಯಂತ ಅಗ್ಗದ ದರದಲ್ಲಿ ಸಾಲವನ್ನು ಪಡೆದುಕೊಳ್ತಾ ಇದ್ದಾರೆ. ಈ ಯೋಜನೆಯ ಲಾಭವನ್ನು ಪ್ರತಿಯೊಬ್ಬ ರೈತರು ಪಡೆದುಕೊಳ್ಬೇಕೆಂಬ ಉದ್ದೇಶದಿಂದ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಿಮ್ಮ ಹತ್ರ ಏನಾದರೂ Kisan Credit Card ಇರಲಿಲ್ಲ ಅಂದರೆ ಅದಕ್ಕೆ ಯಾವ ರೀತಿಯಾಗಿ ಅರ್ಜಿ ಹಾಕಬೇಕು ಮತ್ತು ಯಾವ ರೀತಿಯಾದಂಥ ಸಾಲ ಸೌಲಭ್ಯವನ್ನು ಪಡ್ಕೋಬೇಕಂತ ನೋಡೋದಾದ್ರೆ, ಅದಕ್ಕಿಂತ ಮೊದಲು ಭಾರತದ ಕಿಸಾನ್ ಕ್ರೆಡಿಟ್ ಕಾರ್ಡನ್ನು ಒದಗಿಸುವ ಟಾಪ್ ಬ್ಯಾಂಕ್ಗಳು ಯಾವ್ಯಾವ ಅಂದ್ರೆ, ಒಂದು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ. ರೈತರ ಅಗತ್ಯತೆ ಮತ್ತು ಬೆಳೆ ಉತ್ಪಾದನೆ ಮಾದರಿಗೆ ಅನುಗುಣವಾಗಿ ನಿಮ್ಗೆ ಕಿಸಾನ್ ಕ್ರೆಡಿಟ್ ಕಾರ್ಡನ್ನು ಒದಗಿಸ್ತಾ ಇವೆ. ಬ್ಯಾಂಕುಗಳು ಮಾತ್ರ ಕಿಸಾನ್ ಕ್ರೆಡಿಟ್ ಕಾರ್ಡನ್ನು ಒದಗಿಸ್ತಾವೆ. ನೀವೇನಾದರೂ 3 ಲಕ್ಷವರೆಗೆ ಸಾಲ ಸೌಲಭ್ಯವನ್ನು ಪಡೆದ್ರೆ ಅಂದ್ರೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ 7% ಬಡ್ಡಿ ದರವನ್ನು ವಿಧಿಸ್ತಾರೆ. ಅದೇ ರೀತಿ 3 ಲಕ್ಷಕ್ಕಿಂತ ಹೆಚ್ಚಿನ ಸಾಲವನ್ನು ಪಡೆದ್ರೆ ಅಂದ್ರೆ ಬ್ಯಾಂಕಿನ ಪ್ರಕಾರ ಬಡ್ಡಿ ದರ ಅನ್ವಯವಾಕತಿ. ಇನ್ನು ಎರಡನೇ ಬ್ಯಾಂಕ್ ನೋಡೋದಾದ್ರೆ ಆಕ್ಸಿಸ್ ಬ್ಯಾಂಕ. ಇದು ಕೂಡ ಉತ್ಪಾದನಾ ಕ್ರೆಡಿಟ್ ಮೇಲೆ 10.70% ಪ್ರತಿಶತದಲ್ಲಿ, ಹೂಡಿಕೆ ಕ್ರೆಡಿಟ್ ಕಾರ್ಡ್ ಮೇಲೆ 13.30% ಮೇಲೆ ಬಡ್ಡಿ ದರವನ್ನು ವಿಧಿಸ್ತಾರೆ. ಅದೇ ರೀತಿ HDFC ಬ್ಯಾಂಕ್ನಲ್ಲಿ ನೋಡುವುದಾದ್ರೆ ಸರಾಸರಿ ಏಪ್ರಿಲ್ವರೆಗೆ ಅಂತ್ಯದವರೆಗೆ ನೋಡುವುದಾದ್ರೆ 10.8% ಬಡ್ಡಿ ದರವನ್ನು ವಿಧಿಸ್ತಾ ಇದ್ದಾರೆ ಸದ್ಯಕ್ಕೆ. ಅದೇ ರೀತಿ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ನೋಡುವುದಾದ್ರೆ ಬಡ್ಡಿ ದರಗಳು ಬ್ಯಾಂಕ್ಗಳ ಪ್ರಕಾರ ಅನ್ವಯಿಸ್ತಾವ ಅಂತ ಹೇಳಿದ್ದಾರೆ. ಇವು ಕಿಸಾನ್ ಕ್ರೆಡಿಟ್ ಕಾರ್ಡನ್ನು ಒದಗಿಸುವ ಟಾಪ್ ಬ್ಯಾಂಕ್ಗಳಾಗಿವೆ. ಇನ್ನು ಕಿಸಾನ್ ಕ್ರೆಡಿಟ್ ಕಾರ್ಡನ್ನು ಪಡೆದುಕೊಳ್ಳಲು ಬೇಕಾಗುವಂಥ ದಾಖಲಾತಿಗಳು ನೋಡುವುದಾದ್ರೆ, ನಿಮ್ಮ ಹತ್ರ ಕಡ್ಡಾಯವಾಗಿ ಜಮೀನು ಇತ್ತಂದ್ರೆ ಮಾತ್ರ ನಿಮಗೆ ಕಿಸಾನ್ ಕ್ರೆಡಿಟ್ ಕಾರ್ಡನ್ನು ನೀಡ್ತಾರೆ. ಅದಕ್ಕಾಗಿ ಭೂ ದಾಖಲಾತಿಗಳು ಬೇಕು, ಅಂದರೆ ಹೊಲದ ಉತ್ತಾರ ಬೇಕಾಕ್ಕವ, ಆಧಾರ್ ಕಾರ್ಡ್ ಬೇಕು, ಪ್ಯಾನ್ ಕಾರ್ಡ್ ಬೇಕು, ಬ್ಯಾಂಕ್ ಖಾತೆ ಪಾಸ್ಬುಕ್ ಬೇಕಾಗುತ್ತೆ, ಮೊಬೈಲ್ ಸಂಖ್ಯೆ, ಪಾಸ್ಪೋರ್ಟ್ ಅಳತೆಯ ಫೋಟೋ, ನಿವಾಸ ಪ್ರಮಾಣ ಪತ್ರ ಮತ್ತು ಜಾತಿ ಪ್ರಮಾಣ ಪತ್ರ. ಇವೆಲ್ಲ ಇದ್ದು ಅಂದ್ರೆ ನೀವು ಅಗದಿ ಸರಳವಾಗಿ ಕಿಸಾನ್ ಕ್ರೆಡಿಟ್ ಕಾರ್ಡನ್ನು ಮಾಡಿಸ್ಕೋಬೋದು. ನೀವು ಕಿಸಾನ್ ಕ್ರೆಡಿಟ್ ಕಾರ್ಡ್ಗೆ ಆನ್ಲೈನ್ ಮೂಲಕ ಅರ್ಜಿ ಹಾಕ್ಬೋದು ಅಥವಾ ಆಫ್ಲೈನ್ ಮೂಲಕ ಅಂದ್ರೆ ಬ್ಯಾಂಕುಗಳಲ್ಲಿ ಹೋಗಿ ಅರ್ಜಿಯನ್ನು ಕೂಡ ಹಾಕ್ಬೋದು. ಇನ್ನು ಕಿಸಾನ್ ಕ್ರೆಡಿಟ್ ಕಾರ್ಡ್ಗೆ ನೀವು ಆನ್ಲೈನಲ್ಲಿ ಯಾವ ರೀತಿ ಅರ್ಜಿ ಹಾಕುವುದಂದ್ರೆ, KCC ಪ್ರಯೋಜನಗಳನ್ನು ಪಡೆಯಲು ಬಯಸುವ ರೈತರು, ಅಂದರೆ ಕಿಸಾನ್ ಕ್ರೆಡಿಟ್ ಕಾರ್ಡನ್ನು ಪಡೆಯುವಂಥ ರೈತರು ನಿಮ್ಮ ಆದ್ಯತೆ ಬ್ಯಾಂಕ್ ಅಂದರೆ ನಿಮ್ಮದು ಯಾವ ಬ್ಯಾಂಕ್ ಇರ್ತೈತಲ್ಲ ಆ ಬ್ಯಾಂಕಿನ ವೆಬ್ಸೈಟಿಗೆ ಹೋಗಿ ಅಲ್ಲಿ Kisan Credit Card ವಿಭಾಗಕ್ಕೆ ಭೇಟಿ ನೀಡಿ ಅರ್ಜಿಯನ್ನು ಡೌನ್ಲೋಡ್ ಮಾಡ್ಕೊಂಡು ಅರ್ಜಿಯನ್ನು ಸರಿಯಾಗಿ ಭರ್ತಿ ಮಾಡಿ ನೀವು ಬ್ಯಾಂಕ್ಗಳಿಗೆ ಹೋಗಿ ಕೊಡಬೇಕಾಕತಿ. ಅಥವಾ ನೀವು ಅಲ್ಲಿ ಕೂಡ ಬ್ಯಾಂಕಿನ ಅಧಿಕೃತ ವೆಬ್ಸೈಟ್ ಒಳಗೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸ್ರಿ ಅಂತ ಇರ್ತೈತಿ, ಅಲ್ಲಿಯೂ ಕೂಡ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಇದು ಇವತ್ತಿನ Kisan Credit Card ಬಗ್ಗೆನ ಸಂಪೂರ್ಣವಾದಂಥ ಮಾಹಿತಿ ಇರ್ತೈತಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಲೈಕ್ ಮಾಡಿರಿ. ಅದೇ ರೀತಿ ಈ ವಿಡಿಯೋನ ಇತರ ರೈತ ಬಾಂಧವ್ರಿಗೂ ಶೇರ್ ಮಾಡಿರಿ. ಹೊಸದಾಗಿ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.